ಕಾಶ್ಮೀರಲ್ಲಿ ಅಣ್ಣ ಅವ್ರ ಸಿನಿಮಾ ಅಂದ್ರೆ ಆ, ಶಬ್ದವೇದಿ ಎಷ್ಟು ದಿನ ಶೂಟ್ ಮಾಡಿದ್ರಿ? ಚೈತ್ರದ ಚಂದ್ರಮ ಎಷ್ಟು ದಿನ ಶೂಟ್ ಮಾಡಿದ್ರಿ?
ಶಬ್ದವೇದಿ ನಾಲ್ಕು ದಿನ, ಇದು ಹದಿನೆಂಟು ದಿನ.
ಓಕೆ.
ಹದಿನೆಂಟು ದಿನ ತುಂಬ ಕಡೆ ಓಡಾಡಿದೆ ನಾನು.
ಹ್ಮ್
ಎಲ್ಲ ಕಡೆನೂ ಅವ್ರ ಸಹಕಾರ ನನಗಿತ್ತು. ಎಲ್ಲೂ ಎಲ್ಲೂ ಕೂಡ ಭಯ ಇರಲಿಲ್ಲ.
ಶಬ್ದವೇದಿ ಸಿನಿಮಾಗೋಸ್ಕರ ಒಂದು ನಾಲ್ಕು ದಿನ, ಚೈತ್ರದ ಚಂದ್ರಮ ಸಿನಿಮಾಗೋಸ್ಕರ ಒಂದು ಹದಿನೆಂಟು ದಿನ, ಸುಮಾರು ಟ್ವೆಂಟಿ ಪ್ಲಸ್ ಡೇಸ್ ನೀವು ಕಾಶ್ಮೀರದಲ್ಲಿ ನಿಮ್ಮದೇ ಆದಂಥ ಒಂದು ದೊಡ್ಡ ಅನುಭವಗಳ ನೆನಪಿನ ಬುತ್ತಿಯನ್ನು ನಮ್ಮೊಟ್ಟಿಗೆ ಬಿಚ್ಚಿಟ್ಟಿದೆ. ಅದರ ಹೊರತಾಗಿ ಈಗ ಆಗ್ತಿರ್ತಕ್ಕಂಥ ಡೆವಲಪ್ಮೆಂಟ್ಗಳ ಬಗ್ಗೆ ಮಾತನಾಡೋದಾದ್ರೆ, ಇಂಡಿಯಾದಲ್ಲಿರ್ತಕ್ಕಂಥ ಕಾಶ್ಮೀರಿಗಳು ಕೂಡಲೇ, ಸಾರಿ, ಇಂಡಿಯಾದಲ್ಲಿರ್ತಕ್ಕಂಥ ಪಾಕಿಸ್ತಾನಿಗಳು ಕೂಡಲೇ ನಮ್ಮ ನೆಲ ಬಿಟ್ಟು ತೊಲಗಬೇಕು ಅಂತಕ್ಕಂಥ ಒಂದು ಆರ್ಡರ್ ಪಾಸ್ ಮಾಡಿರ್ತಕ್ಕಂಥದ್ದು. ಅದಕ್ಕೆ ಪೂರಕವಾಗಿ ನಮ್ಮ ಚಿತ್ರರಂಗದ ಬಗ್ಗೆನೇ ಮಾತನಾಡೋದಾದ್ರೆ, ಬಾಲಿವುಡ್ಡಲ್ಲಿ ಪಾಕಿಸ್ತಾನದಿಂದ ಹೊರಗಡೆ ಬಂದು ನಮ್ಮ ಬಾಲಿವುಡ್ಡಲ್ಲಿ ಬದುಕು ಕಟ್ಕೊಂಡಿರ್ತಕ್ಕಂತಹ ಪಾಕಿಸ್ತಾನಿ ಕಲಾವಿದರು ಸಾಕಷ್ಟು ಜನ ಇದ್ದಾರೆ. ಅದರಲ್ಲಿ ದೊಡ್ಡ ದೊಡ್ಡ ಆಕ್ಟರ್ಗಳೇ ಇದ್ದಾರೆ. ಈಗ ಫಹದ್ ಖಾನ್ ಒಂದು ಸಿನಿಮಾ ರಿಲೀಸ್ ಆಗಿದೆ, ಥಿಯೇಟ್ರಲ್ಲಿದೆ, ಅದನ್ನ ಬ್ಯಾನ್ ಮಾಡಬೇಕು ಅಂತ ಒಂದು ಗಟ್ಟಿಯಾದ ಧ್ವನಿ ಕೇಳಿ ಬರ್ತಾ ಇದೆ. ಮತ್ತೊಬ್ಬ ನಟಿ ಶಾರುಖ್ ಖಾನ್ ಅಂತ ದೊಡ್ಡ ಸ್ಟಾರ್ಗಳ ಜೊತೆ ತೆರೆ ಹಂಚ್ಕೊಂಡಿದ್ದಾರೆ. ಸೊ ಕಿರುತೆರೆ ಸಿನಿಮಾ ಎರಡರಲ್ಲೂ ಇರ್ತಾ ಇದ್ದಾರೆ ಪಾಕಿಸ್ತಾನಿ ಕಲಾವಿದರು. ಅವರ ಒಂದು ಬದುಕು ಬವಣೆ, ಅವರ ಮುಂದಿನ ನಿರ್ಧಾರಗಳು ಏನೆಲ್ಲ ಆಗ್ಬೋದು ಅಂತ ನಿಮ್ಗೆ ಅನ್ಸುತ್ತೆ ಸರ್?
ಇಲ್ಲ, ಈಗಾಗಲೇ ಸರ್ಕಾರ ತುಂಬ ಕಠಿಣವಾದ ನಿರ್ಧಾರ ತಗೊಂಡಿದೆ, ಎಲ್ಲರೂ ಹೋಗ್ಬೇಕು ಅಂತೇಳಿ. ನನ್ನ ನನ್ನ ಪ್ರಕಾರ ಎರಡು ಕಾರಣಕ್ಕೆ ನಾನು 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 ಊಹೆ ಮಾಡ್ಕೊಳ್ಳೋದು ಗೊತ್ತಿಲ್ಲ ಅದು ನಿಜವೋ ಸುಳ್ಳು ಅಂತೇಳಿ. ಮೊದಲನೇದು, ಪಾಕಿಸ್ತಾನಿದ ಪಾಕಿಸ್ತಾನದ ಪ್ರಜೆಗಳು ಇಲ್ಲಿರೋದ್ರಿಂದ ಅವರಿಗೆ ನಮ್ಮಿಂದ ತೊಂದರೆ ಆಗ್ಬೋದು ನಾಳೆ. ಯಾಕೆಂದರೆ ಕೋಪ ಯಾವ ರೀತಿ ಬರುತ್ತೋ ಗೊತ್ತಿಲ್ಲ. ಇಂದಿರಾ ಗಾಂಧಿ ಅವ್ರನ್ನ ಕೊಂದಾಗ ಬಹಳಷ್ಟು ಜನ ಆ ಸಮುದಾಯದವರು ತೊಂದರೆ ಆಯಿತು.
ಹ್ಮ್
ಆ ನಿದರ್ಶನ ಇಲ್ಲಿದೆ. ಆ ರೀತಿಯಾದ ಒಂದು ಅಹಿತಕರ ಘಟನೆ ನಡೀಬಹುದು ಅನ್ನೋ ಮುನ್ನೆಚ್ಚರಿಕೆಯಿಂದ ಇದನ್ನು ಮಾಡಿರ್ಬೋದು ಒಂದು.
ಹೌದು,
ಎರಡನೇದು, ಅಲ್ಲಿಂದ ಇಲ್ಲಿ ಬಂದು ಇಲ್ಲಿಯ ನೆಲ, ಜಲ, ಹಣ, ಸುಖ, ಸಂತೋಷ ಎಲ್ಲವನ್ನ ಅನುಭವಿಸಿ ಇಲ್ಲಿ ಬದುಕ್ತಾ ಇರೋ ಒಂದಷ್ಟು ಜನ ಇದ್ದಾರಲ್ಲ, ಈ ಸಂದರ್ಭದಲ್ಲಿ ಅವರು ಮಾತಾಡಬೇಕು ಮಾತಾಡಬೇಕು. ನೀವು ಪರ ವಿರೋಧ ಮಾತಾಡಬೇಡಿ, ಒಬ್ಬ ಮನುಷ್ಯನಾಗಿ ಸತ್ಯ ಮಾತಾಡಿ. ಸತ್ಯ ಮಾತಾಡಕ್ಕೆ ಎಲ್ಲಿದ್ರೇನು, ಯಾರಾದ್ರೇನು ಅಲ್ವಾ? ಒಂದು ವೇಳೆ ನಾವಂತ ಕೆಲಸ ಮಾಡಿದ್ರು ಕೂಡ ನಾವು ಅದನ್ನು ಸಮರ್ಥನೆ ಮಾಡ್ಕೋತಿರ್ಲಿಲ್ಲ. ತಪ್ಪು ಅನ್ನೋ ತಪ್ಪೇನೆ ಅದು, ಯಾರು ಮಾಡಿದ್ರೇನು, ಮಾತಾಡಿ, ಬಾಯ್ ಬಿಡಿ, ಹೇಳಿ. ನೀವು ಹೇಳೋದ್ರಿಂದ ಹತ್ತು ಜನಕ್ಕೆ ಅದು ಸಂದೇಶ ಹೋಗುತ್ತೆ. ನಾ ಈಗ ಬೇರೆಯವ್ರು ಹೇಳಕ್ಕೂ ಒಬ್ಬ ಸೆಲೆಬ್ರಿಟಿ ಹೇಳೋದಕ್ಕೂ ವ್ಯತ್ಯಾಸ ಇದೆಯಲ್ಲ.
ವ್ಯತ್ಯಾಸ ಇದೆ. ಹೌದು.
ಹತ್ತು ಜನ ನಿಮ್ಮನ್ನು ಫಾಲೋ ಮಾಡ್ತಾರೆ ಅಂದ್ರೆ ಅಂದಾಗ ನಿಮ್ಮ ಮನಸ್ಥಿತಿ, ನಿಮ್ಮ ವ್ಯಕ್ತಿತ್ವ, ನಿಮ್ಮ ನಡೆ ನುಡಿ ಎಲ್ಲವೂ ಕೂಡ ಅವನು ಫಾಲೋ ಮಾಡ್ತಾನೆ. ಹೇಳಿ.
ಈಗ ದೊಡ್ಡ ಮಟ್ಟದ ಚರ್ಚೆಗೆ ಗ್ರಾಸವಾಗಿರ್ತಕ್ಕಂಥ ವಿಚಾರ ಅದೇನೆ. ಇಷ್ಟು ಜನ ಪಾಕಿಸ್ತಾನಿ ಕಲಾವಿದರು ನಮ್ಮ ಇಂಡಿಯಾದಲ್ಲಿ ಬದುಕು ಕಟ್ಕೊಂಡಿದ್ದಾರೆ, ಇಲ್ಲಿನ ಉಪ್ಪು ತಿಂತಾ ಇದ್ದಾರೆ, ಇಲ್ಲಿನ ಒಂದು ಸಮಸ್ಯೆಗೆ ಸ್ಪಂದಿಸಿಲ್ಲ, ಮೊನ್ನೆ ಆದಂಥ ಟೆರರ್ ಅಟ್ಯಾಕ್ನ ಒಬ್ರು ಖಂಡಿಸಿಲ್ಲ, ಒಂದು ಪೋಸ್ಟ್ ಮಾಡಿಲ್ಲ, ಅವ್ರನ್ನ ಯಾಕೆ ನಾವು ಇಟ್ಕೋಬೇಕು? ಹೋಗ್ಲಿ ಬಿಡಿ, ಅವರೂ ಹೊರಗಡೆ ಹೋಗ್ಲಿ, ಇಲ್ಲಾಂದ್ರೆ ಅವ್ರ ಸಿನಿಮಾಗಳನ್ನ ಬ್ಯಾನ್ ಮಾಡೋಣ ಬಿಡಿ, ಅಥವಾ ನಮ್ಮ ಟೆಕ್ನಿಷಿಯನ್ಸು ಅವ್ರನ್ನ ಇಟ್ಕೊಂಡು ಯಾಕೆ ಸಿನಿಮಾ ಮಾಡಬೇಕು? ಈ ಥರದ ಒಂದಷ್ಟು ಪ್ರಶ್ನೆಗಳು ಹುಟ್ಕೊಳ್ಳೋದು ಸರ್ವೇ ಸಹಜ.
ಸಿನಿಮಾದವರು, ಸಿನಿಮಾ ರಂಗದವರು, ಅವರು ಅವರು ಯಾವುದೇ ಭಾಷೆಯವರಾಗಿರಲಿ, ಅವರಿಗೆ ಜಾತಿ ಧರ್ಮದ ಭೇದ ಇರೋದೇ ಇಲ್ಲ. ನಾನೆಲ್ಲ ಭಾಷೆಯ ಹಾಗೆ ಓಡಾಡ್ಕೊಂಡು ಬಂದರೆ ಎಲ್ಲೂ ಇರೋದೇ ಇಲ್ಲ. ನಾನು ಹೋಗಿ ಇನ್ನೊಂದು ಇನ್ನೊಂದು ಕಡೆ ಸಿನಿಮಾ ಮಾಡಿದಾಗಲೂ ಕೂಡ ನನಗೆ ರೆಡ್ ಕಾರ್ಪೆಟ್ ಹಾಕಿ ಸ್ವಾಗತ ಮಾಡ್ತಾರೆ. ಬೇರೆಯವರು ಇಲ್ಲಿ ಬಂದು ಸಿನಿಮಾ ಮಾಡಿದ್ರು ಕೂಡ ನಾವು ರೆಡ್ ಕಾರ್ಪೆಟ್ ಹಾಕಿ ಸ್ವಾಗತ ಮಾಡ್ತೀವಿ. ಯಾಕೆ ಅಂದರೆ ಕಲೆ ಅನ್ನೋದಕ್ಕೆ ಜಾತಿ ಧರ್ಮ ಭಾಷೆ ಇಲ್ಲವೇ ಇಲ್ಲ. ಆದರೆ ಇಂಥ ಒಂದು ಭಾವನಾತ್ಮಕ ವಿಚಾರಗಳು ಬಂದಾಗ ಯಾರೇ ಆಗಲಿ ಮಾತಾಡಬೇಕು, ಅದು ಅವನ ಕರ್ತವ್ಯ ಮತ್ತು ಜವಾಬ್ದಾರಿ. ಈಗ ನಾನ್ಯಾಕೆ ಇಷ್ಟೆಲ್ಲ ಮಾತಾಡಬೇಕು? ನಾನೊಬ್ಬ ಭಾರತೀಯ ರೀ. ಎರಡನೇದು, ಇದು ಮಾನವೀಯತೆಯಿಂದ ಹೊರಗಿರ್ತಕ್ಕಂಥದ್ದು, ಮನುಷ್ಯ ಮಾಡೋದಲ್ಲ ಇದು. ಯಾವುದೋ ಮೃಗ ಬಂತು ಅಟ್ಯಾಕ್ ಮಾಡ್ತು ಅಂದ್ರೆ ಅದು ಆಹಾರಕ್ಕೋಸ್ಕರ ಅಟ್ಯಾಕ್ ಮಾಡ್ತಪ್ಪ ಅಂತ ನಾನು ನಾವು ಅನ್ಕೋತೀವಿ. ನೀ ಮೃಗನ ಹಾಗಾರೆ, ನಿನ್ನ ಉದ್ದೇಶ ಏನು ಹಾಗಾದ್ರೆ? ಮಾತಾಡ್ಬೇಕಲ್ಲ ಇದನ್ನ. ನಾಳೆ ನಿನಗೆ ತೊಂದರೆ ಆಗಲ್ವಾ? ನಿನಗೂ ಆಗಲ್ವಾ? ನಿನ್ನ ಕುಟುಂಬಕ್ಕಾಗಲ್ವಾ? ನಿನ್ನ ಕುಟುಂಬ ಸದಸ್ಯರಿಗೆ ಏನಾರು ಹೆಚ್ಚು ಕಡಿಮೆ ಆದಾಗ ನಿನ್ನ ಕಣ್ಣಲ್ಲಿ ನೀರು ಬರಲ್ವಾ? ಬೇರೆ ಕುಟುಂಬದ ಕ ಅವ್ರ ದುಃಖನ ನೀನು ತೋಡ್ತೀಯಲ್ವಾ ನೀನು, ಅಲ್ವಾ? ನಿನ್ಗೊಂದು ಕುಟುಂಬ ಇಲ್ವಾ? ನಿನಗೆ ಜನ್ಮ ಕೊಟ್ಟವ್ರಿಲ್ವಾ? ಅದೆಲ್ಲ ಅವ್ರಿಗೆ ಅರ್ಥ ಆಗ್ಬೇಕು, ಮಾತಾಡ್ಬೇಕು, ಪ್ರತಿಯೊಬ್ರು ಮಾತಾಡ್ಬೇಕು. ಇಂಥ ಸಂದರ್ಭಗಳು ಬಂದಾಗ ಮಾತಾಡಕ್ಕೆ ಎದೆಗಾರಿಕೆ ಬೇಕು. ಅಲ್ಲೇನಾಗ್ಬಿಡುತ್ತೋ ಇಲ್ಲೇನಾಗ್ಬಿಡುತ್ತೋ, ನಾನು ಬರೀ ಸುಖ ಅನುಭವಿಸ್ತೀನಿ, ಇದರೆಲ್ಲ ಭಾಗ್ಯ ಆಗಲ್ಲ ಅಂದ್ರೆ ನೀನು ಇಲ್ಲಿ ಬೇಡ ಹೋಗಪ್ಪ, ಅಲ್ಲೇ ಇರು, ಅಲ್ಲಿ ಏನು ಸುಖ ಸಿಗುತ್ತೋ ಅದರಲ್ಲೇ ಬದುಕು ಅಂತ ಹೇಳ್ತಾರೆ. ತಪ್ಪೇನಿದೆ?
ಸರ್, ನಾವು ನಮ್ಮ ವೈಯಕ್ತಿಕ ಅಭಿಪ್ರಾಯಗಳನ್ನ ವಿನಿಮಯ ಮಾಡ್ಕೊಳ್ಬಹುದೇ ಹೊರತು we are not decision makers.
ಖಂಡಿತ ಇಲ್ಲ.
ಸೊ ಹಂಗಾಗಿ ನಾನು ನನಗೆ ಪರ್ಸ್ನಲಿ ಒಂದು ಪ್ರಶ್ನೆ ಕಾಡಿದ್ದು, ಆಯ್ತು, ನಮ್ಮ ಇಂಡಿಯಾದಲ್ಲಿರ್ತಕ್ಕಂತಹ ಪಾಕಿಸ್ತಾನಿಗಳನ್ನ ಅವ್ರ ದೇಶಕ್ಕೆ ಕಳಿಸ್ಬಿಡ್ಬೇಕು, ಫಾರ್ಟಿ ಏಯ್ಟ್ ಅವರ್ಸ್ ಗಡುವು ಅಂತ ಹೇಳಿದ್ರು ಕೇಂದ್ರ ಸರ್ಕಾರ. Well and fine. At the same time ಪಾಕಿಸ್ತಾನದಲ್ಲೂ ನಮ್ಮ ಭಾರತೀಯರು ಸಾಕಷ್ಟು ಜನ ಇದ್ದಾರೆ, ಅವ್ರನ್ನ ಫಸ್ಟ್ ಕರೆಸ್ಕೊಂಡು ಆ ನಂತರ ಈ ನಿರ್ಧಾರವನ್ನು ತಗೋಬೇಕಿತ್ತು ಅಂತ ನನಗೆ ವೈಯಕ್ತಿಕವಾಗಿ ಅನಿಸ್ತು.
ಆ ಬಹುತೇಕ ಎಲ್ಲೋ ಒಂದ್ ಕಡೆ ನೋಡಿದ್ದೆ, ಬಂದ್ಬಿಡಿ ಅಂತ ಕರೆ ಕೊಟ್ಟ ಹಾಗಿತ್ತು ನನಗೆ. ಎರಡೂ ಆಗಿದೆ ನನ್ನ ಪ್ರಕಾರ. ಯಾಕೆಂದ್ರೆ ಅಲ್ಲಿನ ರಾಯಭಾರಿಗಳನ್ನು ಕರ್ಸ್ಕೊಂಡಿದ್ದಾರೆ, ಅಲ್ಲಿದ್ದಂಥ ಎಲ್ಲರನ್ನು ಕರ್ಸ್ಕೊಂಡಿದ್ದಾರೆ.
ಹೌದು,
ಹಾಗಿದ್ದಾಗ ಪ್ರ ಮಾಡಿದ್ದಾರೆ.
ಇಲ್ಲಿರ್ತಕ್ಕಂಥ ಅವರ ಎಂಬೆಸಿನೂ ರದ್ದು ಮಾಡಿದ್ದಾರೆ.
ಹಾಗಿದ್ಮೇಲೆ ಪ್ರಜೆಗಳು ಕೂಡ ಇಲ್ಲಿ ಇರಬಾರ್ದು ಅನ್ನೋದು ಎಷ್ಟು ಸರಿ ಇದೆಯೋ ಅಲ್ಲೂ ಇರಬಾರ್ದು ಅನ್ನೋದು ಅಷ್ಟೇ ಸರಿ ಇದೆ. ಯಾಕೆಂದ್ರೆ ತೊಂದರೆ ಒಂದ್ ಕಡೆ ಅಲ್ಲ, ಎಲ್ಲ ಕಡೆನೂ ಆಗುತ್ತೆ.
ಎರಡು ಕಡೆ.
ಹಾಗಾಗಿ ಅವ್ರ ರಕ್ಷಣೆ ಕೂಡ ನಮ್ಮ ಕರ್ತವ್ಯ ಆಗುತ್ತೆ. ಬಹುಶಃ ಅದು ನಡೆದಿರುತ್ತೆ ಅಂತ ನನ್ನ ಪ್ರಕಾರ.
Thank you sir, thank you so much. ನಿಮ್ಮ ಬ್ಯುಸಿ ಶೆಡ್ಯೂಲ್ನ ನಡುವೆ ಆ, ನಮ್ಮ ಸ್ಟುಡಿಯೋಗೆ ಬಂದು ನಮ್ಮ ಜೊತೆ ಸಾಕಷ್ಟು ವಿಚಾರಗಳನ್ನು ಹಂಚ್ಕೊಂಡ್ರಿ. ನಿಮ್ಮ ಮಾರುತ ಸಿನಿಮಾ ಆ, ಯಾವ ಹಂತದಲ್ಲಿದೆ? ಅದೇನು ಪೋಸ್ಟ್ ಪ್ರೊಡಕ್ಷನ್ ಕೆಲಸಗಳಲ್ಲಿ ಬ್ಯುಸಿ ಆಗಿದ್ದೀರಾ ನೀವು?
ಹೌದು, ರೀ ರೆಕಾರ್ಡಿಂಗ್ ನಡೀತಾ ಇದೆ.
ಓಕೆ.
ದುನಿಯಾ ವಿಜಯ್ ಅವರು ಪ್ರಧಾನ ಭೂಮಿಕೆಯಲ್ಲಿ, ನನ್ನ ಜೊತೆ ನನ್ನ ಕಾಂಬಿನೇಷನ್ ಮೂರನೇ ಸಿನಿಮಾ ಅದು. ಕೆ ಮಂಜು ಅವರು, ರಮೇಶ್ ಯಾದವ್ ಅವರು ನಿರ್ಮಾಣ. ಇನ್ನೇನು ಇನ್ನು ಕೆಲವೇ ಇನ್ನೊಂದು ಒಂದು ಒಂದೂವರೆ ತಿಂಗಳಲ್ಲಿ ಅದು ಬಿಡುಗಡೆ ಆಗೋ ಎಲ್ಲ ವ್ಯವಸ್ಥೆಗಳು ಮಾಡ್ತಾ ಇದ್ದೀವಿ ನಾವು. ರೀ ರೆಕಾರ್ಡಿಂಗ್ ನಡೀತಾ ಇದೆ.
ಓಕೆ.
ಒಂದು ಉತ್ತಮ ಸಮಾಜದ ನಿರ್ಮಾಣಕ್ಕೆ ಆ ಚಿತ್ರವನ್ನು ನೋಡಲೇಬೇಕು. ಉತ್ತಮ ಸಮಾಜದ ನಿರ್ಮಾಣಕ್ಕೆ ಆ ಚಿತ್ರ ನೋಡಬೇಕು.
ನಿರ್ಮಾಣಕ್ಕೆ.
ಮನರಂಜನೆಯ ಜೊತೆಯಲ್ಲಿ ಮನುಷ್ಯನ ಜವಾಬ್ದಾರಿ ಏನು ಅನ್ನೋದನ್ನು ಆ ಸಿನಿಮಾಲಿ ಹೇಳಿದ್ದೀನಿ ನಾನು.
ಆ ಬಿರುದೇ ಹೇಳುತ್ತೆ ನೀವು ಕಲಾ ಸಾಮ್ರಾಟರು. ಆ, ಬಹುಶಃ ನಿದ್ದೆಯಲ್ಲೂ ನೀವು ಕಲೆಯನ್ನೇ ಆರಾಧಿಸ್ತೀರಾ ಅನ್ಸುತ್ತೆ, ಧ್ಯಾನಿಸ್ತೀರಾ ಅನ್ಸುತ್ತೆ, ಕನಸನ್ನ ಕಾಣ್ತೀರಾ ಅನ್ಸುತ್ತೆ. ಐವತ್ತು ಸಿನಿಮಾಗಳು, it's not a easy job. ದಶಕಗಳಿಂದ ಐವತ್ತು ಸಿನಿಮಾಗಳ ನಿರ್ದೇಶನವನ್ನು ಕಂಪ್ಲೀಟ್ ಮಾಡೋದು ಈಸಿ ಜಾಬ್ ಅಲ್ಲ. ಆದರೂ ಕೂಡ ನಿಮ್ಮಲ್ಲಿ ಆ ಸಿನಿಮೋತ್ಸಾಹ ಕಿಂಚಿತ್ತೂ ಕಮ್ಮಿ ಆಗಿಲ್ಲ.
<laughs> ಅದು ಸಾಧ್ಯನೂ ಇಲ್ಲ, ಸಾಧ್ಯನೂ ಇಲ್ಲ.
ಈಗಿನ ಜನರೇಷನ್ ಅವ್ರಿಗೆ ಏನು ಹೇಳ್ತೀರಿ sir?
ಯಾಕೆಂದ್ರೆ ಅದು ನಾವು ನಾವು ಒಂದು ವೃತ್ತಿಯನ್ನ ಎಷ್ಟು ಪ್ರೀತಿ ಮಾಡ್ತೀವಿ, ಆ ವೃತ್ತಿ ನಮ್ಮನ್ನು ಆವರಿಸ್ಕೊಂಡು ಹೋಗುತ್ತೆ ಅಷ್ಟೇನೆ. ನಾವೇನೂ ಮಾಡೋಕ್ಕಾಗಲ್ಲ. ಎಷ್ಟು ನಾವು ಅದನ್ನು ತೊಡ ಅದ್ರಲ್ಲಿ ತೊಡಗಿಸ್ಕೋತೀವಿ ಅಷ್ಟು ಅದು ನಮ್ಮನ್ನ ಪ್ರೇರೇಪಿಸ್ತಾ ಹೋಗುತ್ತೆ, ಕೆಲಸ ಮಾಡಿಸ್ತಾ ಹೋಗುತ್ತೆ ಅಷ್ಟೇನೆ. ಶ್ರದ್ಧೆ, ಭಯ, ಭಕ್ತಿ, ಶಿಸ್ತು, ಇದು ನಾಲ್ಕು ಇಟ್ಕೊಂಡು ಏನ್ ಕೆಲಸನಾದ್ರೂ ಮಾಡಿ ಅದು ನಮ್ಮನ್ನು ಕೆಲಸ ಮಾಡಿಸ್ಕೊಂಡು ಹೋಗ್ತಾ ಇರುತ್ತೆ, ಕೈ ಬಿಡಲ್ಲ ಅದು.
Thank you sir, thank you so much. ನೀವು ಚಿತ್ರರಂಗದಲ್ಲಿ ಸಾಕಷ್ಟು ಜನ ಟೆಕ್ನಿಷಿಯನ್ಸ್ಗೆ, ಕಲಾವಿದರಿಗೆ ಒಂಥರ ಸ್ಫೂರ್ತಿ, because ಶಿಸ್ತಿನ ಸಿಪಾಯಿ ನೀವು. ಸೊ ಕೀಪ್ ಇನ್ಸ್ಪೈರಿಂಗ್ ಅಸ್ ಅಂತ ಹೇಳ್ತಾ ನಿಮ್ಮನ್ನ ಬೀಳ್ಕೊಡ್ತಾ ಇದ್ದೀನಿ.
Thank you, thank you, thank you, thank you, ನಮಸ್ಕಾರ, thank you.
Thank you once again ನಮ್ಮ ಸ್ಟುಡಿಯೋಗೆ ಬಂದಿದ್ದಕ್ಕೆ. Thank you sir, thank you. Yes ವೀಕ್ಷಕರೇ, ನೋಡಿದ್ರಲ್ಲ ಕಲಾ ಸಾಮ್ರಾಟ್ SNarayan ಅವರ ಜೊತೆಗಿನ ಈ ಒಂದು ವಿಶೇಷವಾದಂತಹ ಮಾತುಕತೆ ಸಂದರ್ಶನವನ್ನ. ಬಹುಶಃ ಇದೆಲ್ಲ ನೀವು ನಿಮ್ಗೆ ಇಷ್ಟ ಆಗುತ್ತೆ ಅಂತ ಬಯಸ್ತೀನಿ. Thank you so much ಇಷ್ಟೊತ್ತು ಈ ಕಾರ್ಯಕ್ರಮವನ್ನು ವೀಕ್ಷಿಸಿದ್ದಕ್ಕೆ. ನೋಡ್ತಾ ಇರಿ guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.